ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ. ಈ ತಿಂಗಳ ಮುಂಚೆ ಇದ್ದಿಕ್ಕ ಇದ್ದಿತ್ತಂತಹ ತೋಟ ಇವಾಗಿನ ತೋಟಕ್ಕೂ ಭಾಳ ವ್ಯತ್ಯಾಸ ಐತೆ. ಈ ಸಜ್ಜೆ ಗಿಡ ಅವೆಲ್ಲ ಅಲ್ಲಿ ಫಸ್ಲಿಗೆ ಬಂದಿದ್ದಾವೆ. ಇದು ಸಸಿ ಕೀಟ ತಿಂತಿದೆ. ಇದನ್ನು ಹಾಲೆ ಹೂನೇ ಹೂವಾಗಿರ್ತಕ್ಕಂಥದ್ದನ್ನೇ ಕೀಟ ತಿಂತಾ ಇದೆ.
ಬರುತ್ತೆ.
ಮತ್ತು ಸೆಡೆ ಸಕ್ಸೆ ಇದು ತುಂಬ ಹೈಟ್ ಎತ್ತರವಾಗಿ ಬೆಳೆದೈತೆ. ಮತ್ತು ಹೂವು ಹೂವನೂ ಆಗೈತೆ. ಹೂವು ಮೊಗ್ಗು ಹೂವು ನೋಡ್ರಿ ಎಷ್ಟು ಚೆನ್ನಾಗೈತೆ. ಹೂವು ಎಷ್ಟು ಚಂದ ನೋಡಲು. ತೊಗರಿ ತೊಗರಿನೂ ಹೂವು ಬಿಟ್ಟೈತೆ, ಕಾಯಿ ಆಗಬೇಕು. ಮತ್ತು ಅಳಸಿಂದೆ ಕಾಳು, ಹೆಸ್ರು ಕಾಳು ಫಸ್ಲಿಗೆ ಬಂದೈತೆ, ಬಿಡಿಸ್ಬೇಕು ನಾಳೆ ನಾಡಿದ್ರಾಗೆ. ಬಿಡ್ಸೋಣ ಅಂತಂದೇ ಬಂದ್ವಿ, ಆದರೆ ಈ ತೋಟ ನೋಡಿ ತುಂಬ ಖುಷಿ ಆಗಿಬಿಡ್ತು. ಅವಾಗ ಇವಾಗೂ ಎಷ್ಟು ಚೆನ್ನಾಗೈತೆ ಅಂತ.
ಅವರೆಕಾಳು ಹೂವು.
ಒಂದು ಗಾದೆ ಮಾತು, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿತ್ತೆ ಅನ್ನೋದಕ್ಕೆ ಉದಾಹರಣೆ ಇದು. ಬೇವಿನ ಸಸಿ ಚಿಕ್ಕದು, ಇದನ್ನು ಬಳ್ಳಿ ಬಗ್ಸೈತೆ ಗಿಡ ಇರುವಾಗಲೇ. ಈ ಗಾದೆನ ಪ್ರೂಫ್ ಮಾಡೈತೆ, ನಿಜ ಮಾಡೈತೆ ಬಳ್ಳಿ, ಅವರೆಕಾಯಿ ಬಳ್ಳಿ ಹೂವು ನೋಡ್ರಿ. ಹಾಗೆ ಕೆಳಗಲ ಗದ್ದೆಗೆ ಬಂದರೆ ಸೂರ್ಯ ಮುಳುಗೋ ಅಂತ ವ್ಯೂ ತುಂಬ ಚೆನ್ನಾಗೈತೆ, ಕೆಂಪುಗೈತೆ ಬರೀ. ನಾವು ಸುಮ್ಮನೆ ಈ ಥರ ಚೆಲ್ಲಿ ಬಿಟ್ಟಿರೋದಷ್ಟೇ, ಯಾವುದೇ ತರಹ ರಾಸಾಯನಿಕ ಗೊಬ್ಬರ ಆಗಲಿ ರಾಸಾಯನಿಕ ಔಷಧಿ ಆಗಲಿ ಹೊಡೆದಿಲ್ಲ. ಮತ್ತು ಬೋರ್ನಿಂದ ನೀರು ಏನು ಬಿಟ್ಟಿಲ್ಲ, ಮಳೆ ಮತ್ತು ವಾಣಿ ವಿಲಾಸ ಜಲಾಶಯದ ನೀರು ಅಷ್ಟು ಮಾತ್ರ ಹಾಕಿದ್ದೀವಿ ಅಷ್ಟೇ. ಈ ಸಜ್ಜೆ ಹಾಕಿ ಮೂರು ತಿಂಗಳಾಯ್ತಾ ಅಲ್ಲೇ ಫಸ್ಲಿಗೆ ಬಂದಿರೋದನ್ನ ಪಕ್ಷಿ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡೈತೆ ಕಾಳೆಲ್ಲನ.
ಅವೇನು ಬ್ಯಾಡ್.
ಇದು ಹೆಸ್ರು ಕಾಳು, ಇದನ್ನು ನಾವೇ ಸ್ವಂತ ಹೊಲದಲ್ಲೇ ಹಾಕ್ಬಿಟ್ಟು ಯಾವುದೇ ಔಷಧಿ ಏನು ಹೊಡಿದಂಗೆ ಬಿಡಿಸಿ ಬಿಡಿಸಿ ಎಲ್ಲ ಕಾಳು ಮಾಡಿ ನಾವೇ ಮಾಡ್ಕೊಂಡು ನಾವೇ ಉಣ್ಣೋದ್ರಾಗ ತುಂಬ ಖುಷಿ ಇರ್ತತೆ ಕೊಂಡ್ಕೊಂಡಂಗೆ. ನಾವು ಸಹಜವಾಗಿ ರಾಗಿ ಹಾಕಿದ್ವಿ. ಇದರಲ್ಲಿ ಇನ್ನೂ ಈಗ ತೆನೆ ಹೊಡ್ತಾ ಐತೆ, ಚಿಕ್ಕ ಚಿಕ್ಕ ತೆನೆ.
ಎಲ್ಲ ಸಹಜವಾಗಿ ಹಾಕಿರ್ತಕ್ಕಂಥ ರಾಗಿ ಮತ್ತು ನುಗ್ಗೆ. ಇದು ಬಿಳಿಜೋಳ ಸಹಜವಾಗಿ ಹಾಕಿರ್ತಕ್ಕಂಥದ್ದು. ಇದನ್ನ ಯಾವುದೇ ಪಕ್ಷಿ ತಿಂದಿಲ್ಲ, ಚೆನ್ನಾಗೈತೆ ಕಾಳೆಲ್ಲನ. ಇದು ತ್ಯಾಗದ ಗಿಡ ಸಸಿ ಹಾಕಿದ್ವಿ. ಇದು ಹಾಕಿರೋದು ನನ್ನ ಮಗನ ಬರ್ತಡೇಗೆ ಹಾಕಿರೋದು. ಒಂದು ಇಪ್ಪತ್ತೈದು ಸಸಿ ಹಾಕಿದ್ವಿ. ಇದು ಸಮೇತ ತುಂಬ ಚೆನ್ನಾಗಿ ಚಿಗುರೈತೆ. ಜುಲೈಯಲ್ಲಿ ಹಾಕಿದ್ದು, ಭಾಳ ಚೆನ್ನಾಗಿ ಚಿಗುರೈತೆ.
ಇನ್ಸೂರೆನ್ಸ್ ಕಾಣಲ್ ಬಿಡಲ್ಲ.
ಬೀಜ ತಂದಾಕಿ ಹಾಕಿರೋಂತಹ ನೇರಳೆ ಹಣ್ಣಿಂದು ಬರೀ ಬೀಜ ಹಾಕಿರೋದಕ್ಕೆ ಈ ಥರ ಚಿಗುರೆ ಚಿಕ್ಕದು ಗಿಡ.